ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು. ಕನ್ನಡ ಸೇನೆಯ ಹೋರಾಟಕ್ಕೆ. ಹೋರಾಟ ಬೇಕೇ ಬೇಕು, ಬೇಕೇ ಬೇಕು.
ಗ್ರಾಮ ಪಂಚಾಯತ್ ಅಧಿಕಾರಿಗಳಿಗೆ
ಇದೇ ಕೇಳಿದ್ವಿ, ಮತ್ತೆ ನಾವು ಕೇಳಿದಿಲ್ಲ. ನೀವು ಪಂಚ ಮಾರ್ಗದಿಂದ ನಾವು ಕೇಳಿದಿಲ್ಲ. ನಮ್ಮ ನೀರು.
ನಿರ್ಲಕ್ಷ್ಯ ತೋರುತ್ತಿರುವ ಅಧಿಕಾರಿಗಳಿಗೆ, ನಿರ್ಲಕ್ಷ್ಯ ತೋರುತ್ತಿರುವ ಅಧಿಕಾರಿಗಳಿಗೆ.
ಕನ್ನಡ ಸೇನೆ ಕರ್ನಾಟಕ ಸಂಘಟನೆ ವತಿಯಿಂದ ಭಾಲ್ಕಿ ತಾಲೂಕಿನ ಸುಪ್ರಸಿದ್ಧ ಚಳಕಾಪುರ ಗ್ರಾಮದಲ್ಲಿ ಇತಿಹಾಸ ಪೂರ್ಣ ಗ್ರಾಮವಾಗಿದ್ದು, ಇಲ್ಲಿ ಗ್ರಾಮ ಪಂಚಾಯತ್ ವತಿಯಿಂದ ಏನದ ಅಂದ್ರೆ ನಾವು ಕೇಳ್ತಾ ಇರೋದಿಷ್ಟೇ, ಚರಂಡಿಗಳು ಸ್ವಚ್ಛವಾಗಿರಬೇಕು, ನಮ್ಗೇನಂದ್ರೆ ಕುಡಿಯೋಕೆ ಏನದಂದ್ರೆ ಶುದ್ಧ ನೀರು ಬೇಕು. ಮತ್ತು ಪ್ರವಾಸಿಗರು ಭಾಳಷ್ಟು ಜನ ಇಲ್ಲಿ ಬರ್ತಾ ಹೋಗ್ತಾ ಇರ್ತಾರೆ. ಇಲ್ಲಿ ಭಾಳಷ್ಟು ವಿದ್ಯುತ್ ಕಂಬಗಳಿಗೆ ಏನದಂದ್ರೆ ದೀಪನೇ ಇಲ್ಲ, ಕರೆಂಟ್ ಲೈಟ್ಗಳಿಲ್ಲ. ಅದಕ್ಕಾಗಿ ನಾವು ಬಜೆಟ್ ಏಟ್ ಬರ್ತದೆ, ಕೆಲಸ ಏನು ಮಾಡತ್ತೀರಿ ನಾವು ಟೋಟಲಿ ಕೇಳ್ತಾನೆ ಇಲ್ಲ ಇವ್ರಿಗೆ. ಅದು ನಮ್ಗೆ ಬೇಕು ಆಗಿಲ್ಲ. ನಾವು ಕೇಳ್ತಾ ಇರೋದಿಷ್ಟೇ, ನಮ್ಗೆ ಶುದ್ಧವಾದ ಕುಡಿಯೋಕೆ ನೀರು ಬೇಕು ಮತ್ತು ಆರೋಗ್ಯವಾಗಿರ್ಬೇಕಾದ್ರೆ ಇವತ್ತು ಕಾಲುವೆಗಳು ಸ್ವಚ್ಛತೆವಾಗಿರಬೇಕು. ಅದಕ್ಕಾಗಿ ಅವೆಲ್ಲ ಮಾಡೋದ್ರಲ್ಲಿ ಏನಂದ್ರೆ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಏನದಂದ್ರೆ ಇಲ್ಲಿ ವಿಫಲ ಆಗ್ಯಾರ. ಅದಕ್ಕಾಗಿ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಎಚ್ಚೆತ್ತುಕೊಂಡು, ಯಾಕಂದ್ರೆ ಸುಪ್ರಸಿದ್ಧ ಇವತ್ತು ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರ ಭಾಳಷ್ಟು ಭಾಗದಿಂದ ಇಲ್ಲಿ ದೇವಸ್ಥಾನಕ್ಕೆ ಬರ್ತಾರೆ, ಹನುಮಾನ್ ದೇವಸ್ಥಾನಕ್ಕೆ ಮತ್ತು ಸಿದ್ಧಾರೂಢಪ್ಪರ ದೇವಸ್ಥಾನಕ್ಕೆ ಬರ್ತಾರೆ. ಅದಕ್ಕಾಗಿ ಇಲ್ಲಿ ಲೈಟಿನ ಸಮಸ್ಯೆ ಭಾಳ ಅದ. ಅದಕ್ಕಾಗಿ ಶೀಘ್ರವನ್ನು ಅಂದ್ರೆ ಕೂಡಲೇ ಎಚ್ಚೆತ್ತುಕೊಂಡು ಈಗ ನಮ್ಮ ಬೇ ನಮ್ಮ ಬೇಡಿಕೆ ಈಡೇರಿಸಬೇಕು. ಇಲ್ಲವಾದಲ್ಲಿ ಏನದಂದ್ರೆ ಮುಂಬರುವ ದಿನಗಳಲ್ಲಿ ನಾವು ಭಾಲ್ಕಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಆಫೀಸ್ ಎದುರೇನಂದ್ರೆ ನಾವು ಹೋರಾಟ ಮಾಡ್ಲಿಕ್ಕೆ ಏನಾದ್ರು ಸಿದ್ಧವಾಗ್ತೀವಿ. ಸಮಯ ಒಂದು ಏಳು ದಿವಸ ಅವಕಾಶ ಕೊಡ್ತೀವಿ, ಅದರೊಳಗಾಗಿ ಏನಾದ್ರು ನಮ್ಮ ಬೇಡಿಕೆ ಈಡೇರಿಸಬೇಕು. ಇಲ್ಲವಾದಲ್ಲಿ ನಮ್ಮ ಮುಂದಿನ ಹೋರಾಟ ಏನದ ಅಂದ್ರೆ ಮುಂದುವರಿಸ್ತೇವೆ ಅಂತೇಳಿ ಮಾಧ್ಯಮ ಮುಖಾಂತರ ನಾನು ಹೇಳಕ್ಕೆ ಬಯಸ್ತೀನಿ. ನನ್ನ ಹೆಸರು ರವಿಸ್ವಾಮಿ ನಿರಣ, ಕನ್ನಡ ಸೇನೆ ಕರ್ನಾಟಕ ರಾಜ್ಯ ಉಪಾಧ್ಯಕ್ಷ.
ಚಳಕಾಪುರ ಗ್ರಾಮದಲ್ಲಿ ಚ- ಪ್ರಸಿದ್ಧವಾದ ಇದು ಚಳಕಾಪುರ ಗ್ರಾಮ. ಇಲ್ಲಿ ಏನದ ಅಂತಂದ್ರೆ ಸುಮಾರು ದಿನಗಳಿಂದ ಒಂದು ಅಕ್ಟೋಬರ್ ನವೆಂಬರ್ ಹಿಡಿದು ಪಿ ಡಿ ಅವರಿಗೆ ನಾವು ಜನರಾಗಲಿ ನಾವಾಗಲಿ ಬಂದವ್ರಿಗೆ ಭೇಟಿಯಾಗಿ ಗಮನಕ್ಕೆ ತರ್ತಾ ಇದ್ದೀವಿ. ನಾಲಿಗಳ ಸ್ವಚ್ಛತೆ ಇಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ವಿದ್ಯುತ್ ದೀಪಗಳದಿಲ್ಲ, ಹಾಗೂ ಸಿ ಸಿ ರೋಡ್ಗಳೆಲ್ಲ ಕೆಟ್ಟೋಗಿವೆ ಅಂತ ಸುಮಾರು ಸಲ ಹೇಳಿದ್ರು ಕೂಡ ಅವರು ಕ್ಯಾರೆ ಅನ್ನುತ್ತಿಲ್ಲ.
ನಾವು ಹೋಗಿ ಕೂತ್ರು ಕೂಡ ಆಯ್ತ್ರಿ ನೋಡೋಣ, ಉಡಾಪೆ ಉತ್ತರ ಕೊಡೋದು, ನಾಲ್ಕು ದಿವಸದ ಮಾಡ್ತೀನಿ, ಐದು ದಿವಸದ ಮಾಡ್ತೀನಿ ಅಂತ ಹೇಳಬೇಕು, ಅವ್ರು ಹೊಂಟೋಗ್ಬೇಕು. ಅವ್ರ ಪಿ ಡಿ ಅವ್ರ ಕೆಲಸ ಏನದ ಅಂತಂದ್ರೆ ಇದೊಂದು ಸುಳ್ಳು ಹೇಳೋದು ನೆಪ ಆಗ್ಯದವ್ರಿಗೆ. ಜನರು ಕೇಳೋದೇನದ ಅಂತಂದ್ರೆ ಕುಡಿಯೋಕೆ ಶುದ್ಧ ನೀರು ಬೇಕು, ನಾಲಿಗಳ ಸ್ವಚ್ಛತೆ ಇರಬೇಕು, ರೋಗ ಹರಡೋದಂತೆ ಇರ್ಬೇಕಂತಂದು ಒಂದು ರೋಡ್ ಇರಬೇಕು, ಸಿ ಸಿ ರೋಡು, ಮತ್ತು ದೀಪಗಳು. ಅಲ್ಲಲ್ಲಿ ಎಲ್ಲಿ ಗಲ್ಲಿಯಾಗೆ ಕತ್ತಲು ಬೀಳುತ್ತೆ, ಮಕ್ಕಳು ಸಣ್ಣವ್ರು ಅಡ್ಡಾಡ್ತಾರೆ, ಯಾರು ಅಡ್ಡಾಡ್ತಾರೆ ಅಂತ ಅದೊಂದು ಜೀವದ ಭಯದಿಂದ ಏನದ ಜನರ ಕೇಳೋದು ನಾಲ್ಕೇ ಪ್ರಶ್ನೆ ಅವ್ರಿಗೆ. ಇವ್ರು ನಾಲ್ಕು ಕೆಲಸ ಅವ್ರಿಗೆ ಮಾಡ್ಲಿಕ್ಕೆ ಆಗಲ್ಲ ಹೋದ್ಮೇಲೆ ಇವ್ರಿಗೆ ಯಾರು ಹೇಳೋರು ಕೇಳೋರಿಲ್ಲ ಅಥವಾ ಏನಿಲ್ಲ. ಅದಕ್ಕಾಗಿ ಸುಮಾರು ಸಲ ಹೇಳೀವಿ ನಾವು. ಮೊನ್ನೆ ದಿವಸ ನಾವು ಹೇಳಿದ ತಕ್ಷಣ ಇವರು ಕೆಲವೊಂದು ಪಾಯಿಂಟ್ಸ್ಗಳಲ್ಲಿ ಏನು ಮಾಡ್ಯಾರ ಅಂತಂದ್ರೆ ನಾಲೆಗಳಾಗಲಿ ಮತ್ತು ಬೇರೆ ಕಡೆ ನೀರಿನ ಸಮಸ್ಯೆಗಳಿದ್ದಲ್ಲಿ ಇವರು ಹೋಗಿ ಕೆಲಸ ಮಾಡಿದ್ದಾರೆ. ಈಗ ಮುಂದೆ ಉಳಿತಕ್ಕಂಥ ಗ್ರಾಮ ಪೂರ ಸ್ವಚ್ಛತೆ ಆಗ್ಬೇಕು ಸರ್. ಅಲ್ಲಲ್ಲಿ ಒಂದು ನಾಲ್ಕು ತೊಲಿ ಮಾಡಿದ್ರೆ ಅದು ಸ್ವಚ್ಛತೆ ಅಲ್ಲ ಜನರಿಗೆ. ಯಾಕಂದ್ರೆ ಸೊಳ್ಳೆಗಳ ಕಾಟದ ಇವತ್ತು ಇಡೀ ರಾಜ್ಯದಲ್ಲಿ ಏನದ ಅಂತಂದ್ರೆ ನಾನಾ ರೋಗಗಳು ಹರಡ್ತವೆ, ಹಾರ್ಟ್ ಆಗ್ಲತ್ತ, ಇವತ್ತು ಬೇರೆ ಬೇರೆ ರೋಗಗಳು ಹರಡ್ತಾವ. ಅದಕ್ಕಾಗಿ ಕೂಡಲೇ ಎಚ್ಚೆತ್ಕೊಂಡು ಇಡೀ ಗ್ರಾಮವನ್ನು ಸ್ವಚ್ಛವಾಗಬೇಕು, ನಾಲೆಗಳು ಮತ್ತು ವಿದ್ಯುತ್ ದೀಪ ಕಂಬಗಳಿಗೆ ಲೈಟ್ ಹಾಕಿಸೋದು, ದೀಪ ಬೀಳಬೇಕು. ಮತ್ತೇನದ ಸಿ ಸಿ ರೋಡ್ ಏನದ ಎಲ್ಲಿ ಯಾವ ಓಣಿಗೆ ಹೋಗ್ಲಿಕ್ಕೇನೋ ಸಿ ಸಿ ರೋಡ್ ಅವಶ್ಯಕತೆ ಇದೆ. ಅಲ್ಲಿ ನಾವು ಕಂಪ್ಲೇಂಟ್ ಕೊಟ್ಟಿಂದಿದೆ. ಇಲ್ಲಿ ಮೇಲ್ಗಡೆ ಒಂದು ಹೊಸ ಒಂದು ಏರಿಯಾ ಆಗಿದೆ, ಓಣಿಯಲ್ಲಿ ಸಿ ಸಿ ರೋಡ್ ಮಾಡ್ಬೇಕಂತ ಕೊಟ್ಟು ಶೀಘ್ರವಾಗಿ ಯಾವ ಓಣಿಯಲ್ಲಿ ಸಿ ಸಿ ರೋಡ್ ಇಲ್ಲ, ಯಾವ ಓಣಿಯಲ್ಲಿ ಏನು ಸಮಸ್ಯೆಗಳವ ಇವರು ಪಿ ಡಿ ಅವ್ರು ಹೋಗಿ ಗಮನಕ್ಕೆ ತೊಗೊಂಡು ಒಂದು ನಾಲ್ಕು ದಿವಸ ಸಮಯ ಕೊಡ್ತೀವಿ. ಏನು ನಮ್ಮ ರಾಜ್ಯಾಧ್ಯಕ್ಷರು ಎಂಟು ದಿವಸ ಹೇಳ್ತಾ ಇದ್ದಾರೆ, ಸುಮಾರು ಸಲ ಇವು ಸಮಯ ಕೊಟ್ಟು ಸಾಕಾಗಿದೆ. ಅದಕ್ಕಾಗಿ ಈಗ ಮೇಲಧಿಕಾರಿಗಳು ಎಚ್ಚೆತ್ಕೊಂಡು ಶೀಘ್ರವಾಗಿ ಕೂಡಲೇ ಇದಕ್ಕೆ ಸಮಸ್ಯೆ ಬಗೆಹರಿಸ್ಬೇಕು. ಇಲ್ಲವಾದರೆ ಇಡೀ ಬೀದರ್ ಜಿಲ್ಲೆಯಲ್ಲಿ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ಸುಭಾಷ್ ಕನ್ನಡೆ, ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರು.
ಕಾಲಿದು ತ್ರಾಸ ಅದ ರೀ, ಮನೆ ಮುಂದೆ ರೋಡ್ ಇಲ್ಲ, ಗೊಜ್ಜಾಗ್ಲತ್ತದ. ದೇವ್ರ ಮಂದಿ ದೇವ್ರಿಗೆ ಹೊಂಟಾರ ಮಂದಿ ಎಲ್ಲ ಕಾಲಿ ನೀರು ತೊಳ್ಕೊತೇ ಹೊಂಟಾರ, ಹನುಮನ್ ದೇವ್ರಿಗೆ ಹೊಂಟಾರ ನಮ್ಮ ಮನೆ ಮುಂದಿಂದ.
ಇಷ್ಟೇ ಅದ ರೀ ಸಮಸ್ಯೆ?
ಹ್ಞೂ, ಅಲ್ಲಿ ಬೋ ನಮ್ಮ ಮನೆ ಮೇಲೆ ಬೋರಲ್ ಅದ ರೀ, ರೋಡಿನ ಮೇಲೆ ನೀರೆಲ್ಲ ಬೋರಲ್ದಾಗೆ ನಡ್ದಾವ.
ಮತ್ತೆ ಇನ್ನ ಏನೇನು ಸಮಸ್ಯೆ ಅದ ರೀ ನಿಮ್ಗೆ?
ಲೈಟು ಲೈಟ್ ಬಿಲ್ ರೀ, ಲೈಟ್ ಇಲ್ಲ, ನೀರಿನ ತಕ್ಲಿಪಿ, ರೋಡಿನ ತಕ್ಲಿಪಿ, ಖಾಲಿ ತಕ್ಲಿಪಿ. ಖಾಲಿಯಾಗ ಅಂದ್ರೆ ಕಸ ಅಂದ್ರೆ ಕಸ ಚಿಕ್ಕಡ್ ಅನ್ಗಡೆ ಹೊಂಟಾವ ಮನ್ಯಾಗ. ಪ್ಯಾನ್ ಹತ್ತತನ ನೀರೇ ಹತ್ತಲ್ದು.
ಮತ್ತೊಬ್ರು ಹೇಳ್ರಿ.
ಬರ್ರಮ್ಮ, ನೀವು ಯಾರ ಹೇಳ್ರಿ.
ಒಗ್ದಿನ ನೀರೆಲ್ಲ ರೋಡಿನ ಮೇಲೆ ಹೊಂಟು, ಅದು ಪೈಪಿನಾಗ ಒಳಗೆ ಹೊಂಟಾವ. ಹ್ಮ್ ನಾಲಿಗೆ ಹೊಂಟ ಹೋಗಲು ಅದು ಬೋರಲ್ ತುಂಬ್ಲತ್ತದ್ರಿ, ಬೋರಲ್ದಾಗ ಕುಡಿಯೋ ನೀರಾಗ ನಡ್ದಾವ. ಅದು ಮ್ಯಾಕ್ ನೀರಾಗೆ ನಡ್ದಾವ ನೋಡ್ರಿ.
ಹೇಳ್ರಿ ಸರ್, ಅವ್ರೇನ್ ನೀರು ಬಿಡ್ತಾರೆ ವೆಸ್ಟ್ ಆಗಿವು, ಮತ್ತೆ ನಾವು ಬೋರ್ವೆಲ್ದಾಗ ಹೊಲತ್ತ ಮತ್ತೆ ಅವೇ ನೀರು ಕುಡ್ಲತ್ತ ರೋಗಗಳು ಬರೋದಂತೂ ಖಚಿತ.
ಹಾ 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 ಅದ್ರಾಗೆ ಹೊಂಟಾವ ನೋಡ್ರಿ ನೀರ್, ಮಳಿ ನೀರು ಅದೆಲ್ಲ ಹಿಂಗ್ ಖುಲ್ಲಾ ಆಗ್ಯದ ಅದು.
ಹಾ,
ಅದು ಎತ್ತರ ಅಂದ್ರೆ ಎತ್ತ.
ನೀರ್ ಎಸ್ ವಾಲ ವಾಲ್ನ್ಯಾಗ ಇಷ್ಟು ನೀರು ಅವಸರ ಅಷ್ಟು ಹಂದಿ ಕೊಳ್ತಾವ ನೋಡ್ರಿ. ನೋಡ್ರಿ ನಡ್ರಿ ತೋರಿಸ್ತಾರ ನೋಡ್ರಿ.
ಬರ್ತಾರೆ ನಾಲ್ಕು ಗಂಟೆ ಒಯ್ಯಲ್ಲ.
ನೀವೇ ಹೇಳೋದ್ ಬೇಡ, ಬಂದ್ ನೋಡ್ತಾ ತೋರಿಸ್ತಾನ್ರಿ. ನೀವೇ ಹೇಳ್ತಾರ, ಹೋಯ್ತಾರ, ಕುಡ್ತಾರ, ಹೋಯ್ತಾರ, ಅಲ್ಲಿ ನೋಡಿ ನೋಡ್ರಿ.
ಇಲ್ಲಿ ಹೋಗ್ಲತ್ತರು ಹಾದಿ ಹೋಗ್ಲಕ್ ಬರಲ್ಲ ನಿಟ್ಟಕ್ಕ, ಬರೀ ನೀರೇ, ಕೆಸರು ಅಂದ್ರೆ ಕೆಸರು. ಮತ್ತು ನೀರು ಕುಡ್ಲಕ್ ಭೀ ನೀರಿಲ್ಲ, ಮತ್ತು ಬಳಸ್ಲಕ್ ಭೀ ನೀರಿಲ್ಲ. ನಮ್ಮ ಕಡೆ ಒಟ್ಟು ನೀರೇ ಇಲ್ಲ, ಅಷ್ಟು ಸಮಸ್ಯೆ. ಮತ್ತು ರಾತ್ರಿ ಅಂತೂ ಓಡಾಡ್ಲಕ್ ಒಟ್ಟು ಬಿಡ್ಲ ಇದನ್ನೇ ಇಲ್ಲ, ಕರೆಂಟೇ ಇಲ್ಲ. ಬಲ್ಫ್ ಅಂತೂ ಹಾಕಲೇ ಕರೆಕ್ಟಾಗಿ.
ಹಾ, ಒಟ್ಟ ಕಡೆ ನೀರಂತೂ ನಂಬಲ್ಲಂತೂ ನೀರೇ ಒಂದ್ ಹನಿ ನೋಡ್ರಿ, ಬರ್ರಿ ನಳಕ. ಯಾಕಂದ್ರೆ ಪ್ರತ್ಯಕ್ಷ ನೋಡಿ ಪ್ರಮಾಣಿಸಿ ನೋಡೋದು. ನೀವು ಬಂದು ಅಲ್ಲಿ ನೋಡ್ರಿ, ನೋಡಿಂದ ಏನದ ಅಂಬದು ನೋಡಿ ನಮ್ಗೆ ಅವಾಗ ಹೇಳ್ರಿ. ನಾವೇನ್ ಸುಳ್ಳು ಆಡತ್ತೇವೋ ಖರೆ ಆಡತ್ತೇವೋ ಅದನ್ನೂ ಹೇಳತ್ತಾರ. ಖರೆ ನೋಡ್ರಿ, ಖರೆ ಹೇಳ್ರಿ, ಖರೆ. ನಾವು ಖರೆ ಹೇಳತ್ತಿಲ್ಲ ಅಂತಂದ್ರೆ ಸುಳ್ಳು ಅನಿಸ್ತಂದ್ರೆ ಬಂದ್ ನೋಡ್ರಿ ಅಷ್ಟೇ, ಮತ್ತೇನಿಲ್ಲ. ನಾವೇನು ಅಂತೇನ್ ಬೇಕಂತ ಇಲ್ಲಿ ಬಂದು ನೋಡ್ಬೇಕು ಹೇಳ್ಬೇಕು ಅಂತೇನಿಲ್ಲ ಅಷ್ಟೇ. ಬಂದ್ ನೋಡ್ರಿ, ನೋಡಿ ಏನದ ಅಂಬದ್ ನಮಗೆ ಏನ್ ಪರಿಹಾರ ಮಾಡ್ತೀರ ಅದು ಪರಿಹಾರ ಮಾಡ್ಕೊಡ್ರಿ ಅಷ್ಟೇ.
ಸರ್, ಒಂದು ಮಿನಿಟ್.
ಪಂಚಾಯತ್.
ವೇದಿಕೆ ಮತ್ತು ಎಲ್ಲ ಅದಕ್ಕೆ ಅಧ್ಯಕ್ಷ, ಪದಾಧಿಕಾರಿಗಳು, ಸಾರ್ವಜನಿಕರ ಒಂದು ಬಹು ಬೇಡಿಕೆಗಳು ಈ ಗ್ರಾಮದಾಗ ಕುಡಿಯುವ ನೀರು ಹಾಗೂ ಚರಂಡಿಗಳ ವ್ಯವಸ್ಥೆ, ಕಲುಷಿತ ನೀರು, ನೀರಿನ ಟ್ಯಾಂಕ್ಗಳು ಮತ್ತು ಹೊಲಸು ದುರ್ವಾಸನೆ ಹಾಗೂ ಕೆಲವೊಂದು ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಗಳ ಕುರಿತು ಬೇಡಿಕೆಗಳನ್ನು ಈಡೇರಿಸುವ ಕುರಿತು ಗ್ರಾಮ ಪಂಚಾಯತಿ ಮುಂದೆ ಒಂದು ಮನವಿ ಪತ್ರವನ್ನು ಕೊಡ್ತಾ ಇದ್ದಾರೆ. ಆ ಮನವಿ ಪತ್ರ ಇವರು ಕೊಟ್ಟಿರೋ ಒಂದು ಹತ್ತು ದಿವಸ ಒಳಗಾಗಿ ಮಾಡಬೇಕಂತ ಹೇಳ್ತಾ ಇದ್ದಾರೆ. ಈ ಒಂದು ಡೈರೆಕ್ಷನ್ ನಾವು ಈಗಾಗಲೇ P D O E O sir ಮುಖಾಂತರ ಪಿ ಡಿ ನಾವು ನಿರ್ದೇಶನ ಹೇಳ್ತೀವಿ. ತದನಂತರ ಈ ಗ್ರಾಮದಾಗ ಏನದ ಕೆಲವೊಂದೆಲ್ಲ ಏನು ಮೂಲಭೂತ ಸೌಕರ್ಯ ಮತ್ತು ಕೆಲವೊಂದು ಸ್ವಚ್ಛತೆ ಇರ್ತದೆ, ಈಗಾಗಲೇ ಕ್ರಮ ವಹಿಸಕ್ಕೆ ಅವ್ರಿಗೆ ನಾವು ನಿರ್ದೇಶನ ಕೊಡ್ತೀವಿ ಅಂತ ಮಾಡ್ತಾರೆ.
ಸರ್, ಗ್ರಾಮಸ್ಥರಿಗೆ ಈ ಕೆಲವೊಂದು ಮೂಲಭೂತ ಸೌಕರ್ಯಗಳು ಏನಿದಾವೆ ರೀ, ಅವರಿಗೆ ಭಾಳಷ್ಟು ಸಮಸ್ಯೆಗಳಿದಾವೆ ಸರ್.
ಹ್ಞೂ ಹ್ಞೂ ಎಸ್.
ಅವೆಲ್ಲ ನಿಮ್ಮ ಮುಂದೆ ವ್ಯಕ್ತಪಡಿಸಿದಾರೆ. ಆದ್ರೆ ಈ ಭಾಳಷ್ಟು ಸರಿ ನಿಮ್ಗೆ ಹೇಳಿದಾರೆ ಅಂತ ಆಲ್ರೆಡಿ ಅಧಿಕಾರಿಗಳು ಭೀ ಹೇಳಿದಾರತ್ರಿ. ಆದ್ರೆ ಇಲ್ಲಿವರೆಗೂ ಏನು ಸಮಸ್ಯೆ ಬಗೆಹರಿಸಿಲ್ಲ. ಅದ್ರ ಕಾರಣ ಏನಂತ ಸರ್?
ಕಾರಣ ಅಂದ್ರೆ ಈಗ ಅವ್ರು ಏನು ಕೊಟ್ಟರ ಬೇಡಿಕೆಗಳು ಅವು ಏನು ಮಾಡ್ಯಾರ ಅಂತ ನಾವು ಪರಿಶೀಲಿಸ್ತೀವಿ.
ಹಾಂ ರೀ, ಹಾಂ ರೀ,
ಮೇಡಮ್ ಅವರು ಪಿ ಡಿ ಅದಾರ, ಕೆಲವೊಂದು ಏನು ಕೊಟ್ಟರು ಅವ್ರ ಲೆಟರ್ಸ್ ಏನು ಕೊಟ್ಟರು ಮತ್ತು ಬೇಡಿಕೆ ಏನು ಕೊಟ್ಟರು ಅವ್ನು ನೋಡ್ತೀವಿ.
ಹಾಂ.
ಈ ಕೆಲಸ ಕೆಲವೊಂದು ಕಂಟಿನ್ಯೂ ಅಂತ ಹೇಳ್ತಾರೆ, ಅವು ಕೂಡ ಪರಿಶೀಲಿಸಿ ನಾವು ಮುಗಿಸ್ತೀವಿ.
ಈಗ ಕಂಟಿನ್ಯೂ ಅಲ್ಲತ್ರಿ ಸರ್, ಇನ್ನೂ ಸಮಸ್ಯೆಗಳೇ ಬಗೆಹರಿಸಿಲ್ಲ ಸರ್.
ಈಗ ನೋಡ್ತೀವಿ, ಅವ್ರಿಗೆ ಕೇಳ್ಕೊತೀವಲ್ಲ ಈ ಸರ್ನ ಕೊಟ್ಟರೆ ಮಾಡ್ತೀವಿ.
ಹಾಂ ಹಾಂ ರೀ, ಹಾಂ ಸರ್. ತಮ್ಮ ಹೆಸ್ರು ತಮ್ಮ ಹೆಸರು?
ನನ್ನ ಹೆಸರು ವಿನೋದ್ ರೆಡ್ಡಿ ಅಂತ, ನಾ ತಾಲೂಕ್ ಪಂಚಾಯತಿ ವ್ಯವಸ್ಥಾಪಕ.
ಏನ್ರ ಮಾಡ್ರಲ್ಲ, ಮಾಡಿ ಒಂದ್ ದೇವಸ್ಥಾನಕ್ಕಾರ ಒಂದ್ ಇದು ಕಟ್ಕೊಡ್ರಲ್ಲ. ಆ ಕಡೆ ಏನದ ಸಿದ್ದಪ್ಪ ಕಳಿಸ್ದ, ಅವ್ರಿಗೆ ಕಳಿಸ್ದಂದ್ರೆ ಏನ್ ಮಾಡ್ತೀರಿ?